15 ತಾರೀಕು ರ್ಯಾಲಿ ಅಂತ ಯಾರೇ ಒಬ್ಬರು ವಿಡಿಯೋ ಬಿಡ್ಲಾಕತ್ತಾರ. 15 ತಾರೀಕು ಪೂರ್ವಭಾವಿ ಮೀಟಿಂಗ್ ಮಾಡ್ತಾರೆ. ಅದಕ್ಕೊಂದು ಸಂಘ ಅದ, Bijapur ಆ್ಯಕ್ಷನ್ ಕಮಿಟಿ ಅಂತ. ಅವರು ಕೂಡಿ Bijapur ಎಲ್ಲ ಮೈನಾರಿಟಿ ಮಂದಿ, SC ST ಮಂದಿ, ಎಲ್ಲ ಮಂದಿ ಕೂಡಿ ಅದಕ್ಕೆ ಒಂದು ಕಮಿಟಿ ಮಾಡ್ಯಾರ. ಆ ಕಮಿಟಿದೊಳಗೆ ಯಾವ ಡೇಟ್ ಕೊಡ್ತಾರೆ, 23 ಕೊಡ್ತಾರೆ, 24 ಕೊಡ್ತಾರೆ, 25 ಕೊಡ್ತಾರೆ, ಅವಾಗ ನಾವು ಮಾಡ್ತೀವಿ. ಯಾರರೇ ಒಬ್ಬರು ಕಿಡಿಗೇಡಿಗಳು ವಿಡಿಯೋ ವೈರಲ್ ಮಾಡಾಕತ್ತಾರ 15 ತಾರೀಕದ ಇದು ಅದಂತ. ಒಬ್ಬಿಬ್ರು BJPದೊಳಗೂ ಕಿಡಿಗೇಡಿ ಅದಾರ. ಇದು ಯಾರು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ಯಾರು ಮಾಡ್ಯಾರ ಅವ್ರಿಗೆ ನಾವು ಕ್ರಮ ತಗೊಂಡ್ಲಿಕ್ಕತ್ತೀವಿ. ಮತ್ತು ಇದು ಏನು BJPದೊಳಗೆ ಕಿಡಿಗೇಡಿ ಅದಾರ, ಒಂದು ಪೋಸ್ಟ್ ಹಾಕ್ತಾರವರು, ಅವರ BJPದೊಳಗೆ ಯಾರೇ ಹಾಕಿರಬೇಕು. ಪ್ರತಿಭಟನೆ ಮಾಡುವ ಮಾನವ ಹಕ್ಕು ಕಾನೂನು ಪ್ರಕಾರ ಪ್ರತಿಭಟನೆ ಮಾಡಿ ಅಂದು ಬಿಡು. ಗಿದ್ದ ಆದರೆ ನೀವು ಒಳ್ಳೆಯ ಹಾಕಿರಿ. ಕತ್ತಲೆ ನಮ್ಮಲ್ಲಿ ಶಿವಾಜಿ ಮಹಾರಾಜ್, ಕಿತ್ತೂರು ರಾಣಿ ಚೆನ್ನಮ್ಮ ಕೈಯಲ್ಲಿ ವಸ್ತುಗಳು ಇವೆ, ನಮ್ಮಲ್ಲಿ ನಮ್ಮ ಕೈಯಲ್ಲಿ ವಸ್ತುಗಳು ಆಗಿ ಬಳಿ ತಟ್ಟಿರನ್ನಂತ MLA ಹಾಕ್ತಾರೆ. ಇವರು BJPಗೂ ಕೇಂದ್ರ ಸರ್ಕಾರದೊಳಗೆ ಮಿನಿಸ್ಟರ್ ಆದವರು ಹೆಂಗೆ ಪೋಸ್ಟ್ ಹಾಕ್ತಾರಂದ್ರೆ ಎಷ್ಟು ಮಂದಿಗೆ ಬಿಜಾಪುರದೊಳಗೆ ಜಗಳ ಹಚ್ಬೇಕನ್ಲಾಕತ್ತಾರ. ಇವ್ರ ಹಂಗೆ ಯಾರೇ ಒಂದು ಕಿಡಿಗೇಡಿ ಇದ್ದಿರಬೇಕು. ಆ ಕಿಡಿಗೇಡಿಗೂ ಅರೆಸ್ಟ್ ಮಾಡಿರಿ, ಇಂಥ MLAಗೂ ಅರೆಸ್ಟ್ ಮಾಡಿರಿ. ಬರೇ ಜಾತಿ ಮಾಡೋದು, ಟ್ರೇನ್ ಸುಟ್ಟರು, ಜೆಂಡಾ ಹಚ್ಚಿದ್ರು, ಟ್ರೇನು ಸುಟ್ಟಿದವ್ರು ಇವರೇ ಅದಾರ, ಇದನ್ನು CBI ಕೊಡ್ರಿ, ಜೆಂಡಾ ಹಚ್ಚಿದ್ನು CBI ಕೊಡ್ರಿ, ಆ ಪೋಸ್ಟ್ ಹಾಕಿದವನು CBI ಕೊಡ್ರಿ. ಮತ್ತು ನಮ್ಗೆ ಜನ್ನತ್ ಕಳಿಸ್ತಾರಂತ. ಹ್ಯಾಂಗೆ ಇವ್ರು ಜನ್ನತ್ ಏನು Bijapur ಜಿಲ್ಲಾ ಏನು ಕರ್ನಾಟಕ ಏನು ಇವ್ರು ಅವನದ ಏನು ಅಪ್ಪಂದದ, ಯಾರಿಗಾರೆ ಕೊಂಡು ತಗೊಂಡಾರ? ನಮ್ಗೆ ಸೀದಾ ಪೋಸ್ಟ್ ಮಾಡೋಣ ಜನ್ನತ್ ಅಂತ. ನಿಂಬಲ್ಲಿ ಅಷ್ಟ ನಿಮ್ಮ ಅಪ್ಪಗೆ ಹುಟ್ಟಿದ್ರ ಬಂದು ನನ್ಗೆ ಹೊಡ್ರಿ, ಬಸನಗೌಡ್ರು ನೀವೇ ಹೊಡ್ರಿ, ನಿಮ್ಮ ಮಕ್ಕಳ ಕಡೆಯಿಂದ ಹೊಡಸ್ರಿ. ಅಮಾಯಕ ಮಂದಿಗೆ ಯಾಕೆ ಎಲ್ಲಾರ್ಗ ಹಿಂದೂ ಮುಸಲ್ಮಾನ್ ಮಾಡಿ ಜಗಳ ಮಾಡ್ತೀರಿ? ಇನ್ನ 3 ವರ್ಷದ ಎಲೆಕ್ಷನ್, ಈಗಿಂದ ಜಗಳ ಹಚ್ಕೋತ ಯಾಕೆ ಕುಂದರ್ಲಿಕ್ಕತ್ತೀರಿ? ಮಾತಾಡಿದ್ರೆ ಮುಸಲ್ರಿಗೆ ಬೈದು, ಪಾಕಿಸ್ತಾನ ಅನ್ನೋದು, ಟಿಪ್ಪು ಸುಲ್ತಾನ್ ಅನ್ನೋದು, ಎಲ್ಲಾರ್ಗ ಬೈದು, ಏನ ನಿಮ್ಮ ಅಪ್ಪನ ಮನೆ ಅಂತ ತಿಳಿದಿರಿ? ಇದು ಮಾಡಬ್ಯಾಡ್ರಿ, ಅಭಿವೃದ್ಧಿ ಮಾಡ್ರಿ. ಏನಾರೇ ಅಭಿವೃದ್ಧಿಯರೇ ಶೂನ್ಯದ.
ಯಾವ್ದಾರೆ ಒಂದು 4 ರೋಡ್ ಮಾಡಿ, ನಾ ಹಿಂಗೆ ಕೆಲ್ಸ ಮಾಡಿ, ನಂಗೆ ಕೆಲ್ಸ ಮಾಡಿ, ಏನು ಯಾರ ಅಪ್ಪನ ಕೆಲ್ಸದ ಮಾಡಿಲ್ಲ. ಮತ್ತು ರೋಡ್ ಮ್ಯಾಗಿಂದ ವೈರ್ ತೆಗೆದು ಕೇಬಲ್ ಹಾಕ್ತೀನಿ, 300 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು. 4 ವರ್ಷ ಆತು. ಅದೇ ಶಿವಾಜಿ ಸರ್ಕಲ್ದೊಳಗೆ ಹೇಳ್ಯಾರ, ನಿಮ್ಮ ಮುಂದೆ ಹೇಳ್ಯಾರ. ಏನು ಆಗೈತೇನ್ರಿ ಏನಾರೇ ಕೆಲ್ಸದ್ದು ಅಭಿವೃದ್ಧಿದ್ದು? ಅಭಿವೃದ್ಧಿ ಕೆಲ್ಸ ಬಿಡ್ರಿ, ಹಿಂದೂ ಮುಸಲ್ಮಾನ ಮಾಡೋದು ಬಿಡ್ರಿ. ಏನು ನಾವು ನಿಮ್ಮ ಹಂಗೆ ಒಂದು ಯಾವ್ದಾರೆ ನಮ್ದೊಳಗೆ ಕಿಡಿಗೇಡಿ ಇದ್ದಿರ್ಬೇಕು, ಅವಂಗೂ ನಾವು ಅರೆಸ್ಟ್ ಮಾಡ್ರಂತ ನಾವು ಒತ್ತಾಯ ಮಾಡ್ತೀವಿ. ಇದು ನಮ್ಮದು 23 24 25 ನಮ್ಮ ಇದು ಕಮಿಟಿಯವ್ರು ಏನು ತಯಾರು ಮಾಡ್ತಾರೋ ಅದಕ್ಕೆ ಮಾಡ್ತೀವಿ. Bijapur ಜನತೆದೊಳಗೆ ಎಲ್ಲ ನಾವು ಅಣ್ಣತಮ್ಮರಂಗೆ ಅದೀವಿ. ಯಾರು ಒಂದು ವಾಟ್ಸಪ್ ಮಾಡಿದರೆ ಯಾರು ಪುರ್ಸತ್ ಮಾಡ್ಲಾಕ ಬರಬ್ಯಾಡ್ರಿ, ನಾವು ಮುಖಂಡ್ರದೀವಿ. ನಾವು ಮುಖಂಡ್ರು ಹೇಳಿದ ಮ್ಯಾಗೆ ಬರ್ರಿ. ನಾವು ಎಲ್ಲಾರ್ಗು ನಾವು ಮತ್ತೊಮ್ಮೆ ಕರೆದು ನಿಮ್ಗೆ ನಿಮ್ಮ ಮುಂದೆ ನ್ಯೂಸ್ ಮಾಡಿ ಅವ್ರಿಗೆ ಎಲ್ಲಾರ್ಗು ನಾವು ಕರಿತೀವಿ.
ಪ್ರೊಟೆಸ್ಟ್ ಎದ್ರ ಸಲುವಾಗಿ ಪ್ರೊಟೆಸ್ಟ್?
ಇದು ವಕಫ್ ಸಲುವಾಗಿ ರೀ, ವಕಫ್ ಸಲುವಾಗಿ. ಮತ್ತು ಇವರು ಈ ನಮ್ಮ ಕಿಡಿಗೇಡಿ MLA ಅದಾನಲ್ರಿ, ನಮ್ಗೆ ಜನ್ನತ್ ಕಳಿಸ್ತಾನ, ನಮ್ಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾನ. ಅದೇ ಆಕಳುಗಳದ್ದೇ ಪೋಸ್ಟ್ ಮಾರ್ಟಮ್ ಮಾರ್ಲಾಕತ್ತಾರ. ಇಲ್ಲಿಂದ ಹಿಡ್ಕೊಂಡು ಒಯ್ದು ಕಮಿಷನರ್ಗೆ ಹೇಳಿ ಆ ಕಡೆಯಿಂದ ಗುಲ್ಬರ್ಗಾಕ್ ಮಾರೋದು, ಅದೇ ಪೋಸ್ಟ್ ಮಾರ್ಟಮ್ ನಡೆದೈತ್ರಿ.
ಯಾವ ಆಕಳ?
ಈ ಗೋಶಾಲೆಗೆ ಒಯ್ತಾರಲ್ರಿ, ಈ ನಮ್ಮ 5 ವರ್ಷ ಎಲ್ಲ ಕಗ್ಗೊಡ್ಕ್ ಹೋಗೈತ್ರಿ. ಅಲ್ಲಿಂದ ಗುಲ್ಬರ್ಗಾಕ್ ಪೋಸ್ಟ್ ಮಾರ್ಟಮ್ ಆಗ್ತಾವ್ರಿ, ರೊಕ್ಕನೂ ಬರ್ತಾವ, ಪೋಸ್ಟ್ ಮಾರ್ಟಮ್ನು ಮಾಡ್ತಾರೆ. ಮಂದಿಗೇನು ಹೊಡಿತೀರಿ, ಪೋಸ್ಟ್ ಮಾಡಿ ಜನ್ನತ್ಗೆ ಕಳಿಸ್ತಾರಂತ ಸೀದಾ ದವಾಖಾನೆಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಅವ್ರ ಅಪ್ಪನ ರಾಸ್ತಿ ಹೇಳ್ದಾರೇನ್ರಿ ಇದು?
ಬಾತ್ ಕರೋ.
ಅದ್ರ ಒಂದು
ಯಾವ ಕಿಡಿಗೇಡಿ ಅದಾನ ಸರ್ ಅವ, ಯಾವ ಕಿಡಿಗೇಡಿ ಅದಾನ ಅವಂಗೂ ಅರೆಸ್ಟ್ ಮಾಡ್ರಿ. ಈ BJP ಕಿಡಿಗೇಡಿಗೂ ಅರೆಸ್ಟ್ ಮಾಡ್ರಿ.
ಸರ್, ಒಂದ್ ನಿಮಿಷ, ಆಮೇಲೆ ಕೇಳತ್ರಿ.
ಅವರು ಇಲ್ಲಿಂದ ಬಿಜಾಪುರದೊಳಗಿಂದು 8 ವರ್ಷದೊಳಗೆ ಎಷ್ಟು ಹಿಡ್ಕೊಂಡು ಹೋಯ್ತಾರ್ರಿ, ಅಲ್ಲಿ ಅದಾವೇನ್ರಿ ಅವು?
ಅಲ್ಲ, ಯಾರು ಹಿಡ್ಕೊಂಡು ಹೋಗಿರೋದು?
ಈ ಕಾರ್ಪೊರೇಷನ್ ಅವರು ಅಲ್ಲೇ ಕಳಿಸ್ತಾರ್ರಿ. ಯಾಕಂದ್ರೆ ಪವರ್ ಅವ್ರ ಬಲ್ಲಿ ಅದ, ಈ ಸೇಡ್ಜಾರ್ದದ, ಅವರು ಕೈಲಿಂದ ಹಾಕ್ತಾರ. 1 ರೂಪಾಯಿ ಯಾರ ಬಲ್ಲಿ ತಗೊಳಂಗಿಲ್ಲ.
ಎಷ್ಟು ಜೀವಂತದ ಸರ್?
ಎಷ್ಟು ಜೀವಂತ ಅದಾವ, ಎಷ್ಟು ಸತ್ತಾವ, ಎಷ್ಟು ಮಾರ್ಯಾರ. ಮತ್ತು ನಮ್ಮ ಪೋಸ್ಟ್ ಮಾರ್ಟಮ್ ಮಾಡ್ತಾರಂದ್ರೆ ಅವ್ರು ಪೋಸ್ಟ್ ಮಾರ್ಟಮ್ ಏನು ಯಾರು ಮಾಡ್ಲಾಕತ್ತಾರ್ರಿ ಆಕಳುಗಳದ್ದು?
ತನಿಖೆ ಆಗಲಿ.
ತನಿಖೆ ಅದನ್ನು ಹಾಕ್ರಿ.
ದೊಡ್ಡ ತನಿಖೆ.
ಬುತ್ನಾ ಟ್ಯಾಂಕ್ದೊಳಗದ ಗೋಶಾಲೆ ಅವ್ರು ಶೇಡ್ಜಿ ಮಂದಿ ಕೈಲಿಂದ ಹಾಕ್ತಾರೆ. ನಮ್ಮ ಗೌರ್ಮೆಂಟ್ ಗೋಶಾಲೆ ಅದ ಗುನ್ನಾಪುರ್ಕ, ಅಲ್ಲಿ 10 15 ಇಲ್ಲ ಆಕಳು.
ಅಂದ್ರೆ ಎಲ್ಲ ಬಿಜಾಪುರದಿಂದ ಇರುವಂತ ಎಲ್ಲ ಆಕಳುಗಳನ್ನ, ಏನವು ಬೀದಿ ಆಕಳುಗಳನ್ನ ಒಯ್ದು
ಬೀದಿ ಆಕಳುಗಳು ಎಷ್ಟು ಹಿಡ್ಕೊಂಡು ಹೋಯ್ತಾರ್ರಿ 5 ವರ್ಷದೊಳಗೆ.
ಅಲ್ಲಿ ಕಗ್ಗೋಡ್ ಒಳಗೆ ಹಾಕ್ತಾ ಇದಾರೆ. ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ.
ಅಲ್ಲಿಂದ ಹೋಗ್ತಾವ ಗುಲ್ಬರ್ಗಾಕ್ ಹೋಗ್ತಾರೆ.
ಗುಲ್ಬರ್ಗ.
ಕಸಾಯಿಖಾನೆ ಹೋಗ್ತಾವ್ರಿ.
ಅವು ಕಸೈಖಾನೆಗೆ ಹೋಗಿ ಮಾಡ್ತಾವ್ರಿ ಅವು.
ಅಲ್ಲಿ ಮಾರ್ಬಿಡ್ತಾರ ಅವರು.
ಈಗ ಸರ.